Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನೀವು ಅಪ್ ಟು ಡೇಟ್ ಇರ್ತೀರಿ ಮಾಹಿತಿ ವಿಚಾರದಲ್ಲಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋ ನೋಡುವ 100% ಜನರಲ್ಲಿ 95% ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ಗೆ. ಅದು ಯಾಕೆ ಮಾಡ್ಕೊಂಡಿಲ್ಲ ನನಗೆ ಇದುವರೆಗೂ ಗೊತ್ತಿಲ್ಲ. ಇನ್ನು 5% ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಅದೇ 50,000 ರೀಚ್ ಆಗಿದೆ. 2 ಡೇಸ್ ಹಿಂದೆ 50,000 ರೀಚ್ ಆಯಿತು. It is an achievement for me. Thank you for the support ಎಲ್ಲ ಸಬ್ಸ್ಕ್ರೈಬರ್ಸಿಗೂ. ಇನ್ನಷ್ಟು ಜನ ಬರೀ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಷ್ಟು ದಿನ ನಾನು ಆಸ್ಟ್ರಾಲಜಿ ರಿಲೇಟೆಡ್ ವೀಡಿಯೋಸ್ನ ಹಾಕ್ತಿದ್ದೆ. ಪ್ಲಾನೆಟ್ಸ್ ಇರ್ಬೋದು, ರಾಶಿ ಇರ್ಬೋದು, ನಕ್ಷತ್ರಗಳಿರ್ಬೋದು, ಗೋಚಾರ ಫಲಗಳಿರ್ಬೋದು, ಇದ್ರ ರಿಲೇಟೆಡ್ ಆಗ್ತಾ ಇದ್ದೆ. ಇವತ್ತು ಒಂದು ಹೊಸ ಕಾನ್ಸೆಪ್ಟ್ ಶುರು ಮಾಡ್ತಾ ಇದ್ದೀನಿ. ಅದೇನು ಅಂತಂದರೆ ನ್ಯೂಮರಾಲಜಿ. ಇದು ನನ್ನ ಚಾನಲ್ಗೆ ಹೊಸ ಕಾನ್ಸೆಪ್ಟೇ ಹೊರತು ಜಗತ್ತಿಗೇನು ಹೊಸದೇನಲ್ಲ. ಯಾಕೆ ಅಂತಂದರೆ ಆಸ್ಟ್ರಾಲಜಿ, ನ್ಯೂಮರಾಲಜಿ ಇದೆಲ್ಲ ತುಂಬ ವರ್ಷಗಳಿಂದ, ತುಂಬ ದಶಕಗಳಿಂದ, ತುಂಬ ಶತಮಾನಗಳಿಂದಲೇ ಎಕ್ಸಿಸ್ಟಿಂಗಲ್ಲಿದೆ ನಮ್ಮ ಜಗತ್ತಿನಲ್ಲಿ. ಸೊ ನನ್ನ ಚಾನಲ್ಗೆ ಹೊಸ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಈ ಫಸ್ಟ್ ವಿಡಿಯೋದಲ್ಲಿ ನಾನು ನ್ಯೂಮರಾಲಜಿ ಅಂದರೆ ಏನು, ಬೇಸಿಕ್ಸ್ ಏನು, ಟೈಪ್ಸ್ ಆಫ್ ನಂಬರ್ಸ್ ಅಂದರೆ ಏನು, ಯಾಕೆ ಇದನ್ನು ಯೂಸ್ ಮಾಡ್ತಾರೆ ಅನ್ನೋದನ್ನಷ್ಟೇ ತಿಳಿಸ್ಕೊಡ್ತೀನಿ. ಇನ್ನು ಮುಂದಿನ ವಿಡಿಯೋಸ್ನಲ್ಲಿ ನಾನು ಇಂಡಿವಿಜುವಲ್ ನಂಬರ್ಸ್ ಇರ್ಬೋದು, psychic number, destiny number, name number, ಇದ್ರ ವಿಚಾರವಾಗಿ ಎಲ್ಲ ನಾನು ತಿಳಿಸ್ಕೊಡ್ತೀನಿ. ನ್ಯೂಮರಾಲಜಿ ಅಂತಂದರೆ ಸಿಂಪಲ್ ಹೆಸರಲ್ಲೇ ಇದ್ದಂತೆ ನಂಬರ್ಸ್ ಯೂಸ್ ಮಾಡೋದು. ಒಂದು ಸಂಖ್ಯೆಗಳನ್ನ ಅಂದರೆ ನಂಬರ್ಸ್ನ ಒಬ್ಬ ಮನುಷ್ಯನ ಗುಣ ಲಕ್ಷಣಗಳಿಗೆ ಲಿಂಕ್ ಮಾಡಿ ಸಂಬಂಧಿಸಿದಂತೆ ಒಂದು ಫೋರ್ಕ್ಯಾಸ್ಟಿಂಗ್ ಮಾಡುವಂಥದ್ದು, ಪ್ರಿಡಿಕ್ಷನ್ ಮಾಡುವಂಥದ್ದನ್ನು ನ್ಯೂಮರಾಲಜಿ ಅಂತ ಕರಿತೀವಿ. ನ್ಯೂಮರಾಲಜಿ ಆಸ್ಟ್ರಾಲಜಿ ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ರೀತಿಯೇ ಒಂದು ಮೈಕ್ರೋಕಾಸಮ್ನ ಮ್ಯಾಕ್ರೋಕಾಸಮ್ಗೆ ಲಿಂಕ್ ಮಾಡುವಂಥ ಒಂದು ಮೆಥಡ್ಡು. ಮೈಕ್ರೋಕಾಸಮ್ ಅಂದರೆ ಅಣುರೂಪ, ಅಂದರೆ ಆಟಮ್ಸ್ ಅಥವಾ ಎಲಿಮೆಂಟ್ಸ್, ಮಾಲಿಕ್ಯೂಲ್ಸ್ ಅಂತ ಬರುತ್ತಲ್ಲ, ಅದು ಅಣುರೂಪ, ಅದು ಮೈಕ್ರೋಕಾಸಮ್. ಅಂದರೆ ನಾವು ಮನುಷ್ಯರು, ಪ್ರಾಣಿಗಳು, ಇವನ್ನ ಮೈಕ್ರೋಕಾಸಮ್ ಅಲ್ಲಿ ಬರುತ್ತೆ. ಮ್ಯಾಕ್ರೋಕಾಸಮ್ ಅಂದರೆ ಪದದ ಅರ್ಥ ಬಂದು ಸ್ಥೂಲ ರೂಪ. ಆದರೆ ಇಲ್ಲಿ ನ್ಯೂಮರಾಲಜಿಲಿ ಮ್ಯಾಕ್ರೋಕಾಸಮ್ ಅಂತಂದರೆ ಬ್ರಹ್ಮಾಂಡ, ಯೂನಿವರ್ಸ್, ಕಾಸ್ಮಾಸ್ಗೆ ಲಿಂಕ್ ಮಾಡುವಂಥದ್ದು. ಬ್ರಹ್ಮಾಂಡಕ್ಕೆ ಮನುಷ್ಯನನ್ನು ಲಿಂಕ್ ಮಾಡೋದು ಅಂತಂದರೆ ಬ್ರಹ್ಮಾಂಡದಲ್ಲಿರುವ ಗ್ರಹಗಳ ಎಫೆಕ್ಟ್ಸು ಹೇಗೆ ಒಬ್ಬ ಮನುಷ್ಯನ ಗುಣಲಕ್ಷಣಗಳು ಅಥವಾ ಗುಣ ಸ್ವಭಾವಗಳನ್ನು ಬದಲಾವಣೆ ಮಾಡುತ್ತೆ ಅಥವಾ ಏನು ಇಂಪ್ಯಾಕ್ಟ್ ಇರುತ್ತೆ ಅಂತ ಹೇಳೋ ಮೆಥಡ್ನೇ ನ್ಯೂಮರಾಲಜಿ ಅಂತ ಕರಿತೀವಿ. ನೀವು ನ್ಯೂಮರಾಲಜಿ ತಗೊಳ್ಳಿ, ಪಾಮಿಸ್ಟ್ರಿ ತಗೊಳ್ಳಿ, ಆಸ್ಟ್ರಾಲಜಿ ತಗೊಳ್ಳಿ, ಎಲ್ಲವೂ ಸೂಡೋ ಸೈನ್ಸಸ್ಸೇ. ಇವೆಲ್ಲವೂ ಕೂಡ ಸ್ಥೂಲ ರೂಪನ ಅಣುರೂಪಕ್ಕೆ ಲಿಂಕ್ ಮಾಡುವಂಥದ್ದೇ, ಅಂದರೆ ಬ್ರಹ್ಮಾಂಡನ ಮನುಷ್ಯನಿಗೆ ಲಿಂಕ್ ಮಾಡುವಂಥದ್ದೇ ಮೆಥಡ್ಸೇನೆ. ಅದರಲ್ಲಿ ನ್ಯೂಮರಾಲಜಿ ಕೂಡ ಒಂದು. ಆದರೆ ಫಸ್ಟ್ ಬೇಸ್ ಯಾವತ್ತಿದ್ರೂ ಆಸ್ಟ್ರಾಲಜಿ ಇರುತ್ತೆ. ಯಾಕೆ ಅಂತಂದ್ರೆ ಆಸ್ಟ್ರಾಲಜಿಯಲ್ಲಿ ಒಂದು ಬೇಸ್ ಸಿಗುತ್ತೆ ನಮಗೆ ಡೇಟ್ ಆಫ್ ಬರ್ತ್ ಮೇಲೆ. ಅದು ಚಾರ್ಟು, ಒಬ್ಬ ವ್ಯಕ್ತಿಯ ಕುಂಡಲಿ, ಅದರಲ್ಲಿ ಗ್ರಹಗಳ ಸ್ಥಿತಿ, ಪರಿಸ್ಥಿತಿ, ಸ್ಥಾನಗಳು ಎಲ್ಲವೂ ಸಿಗತ್ತೆ. ಅದರ ಆಧಾರದ ಮೇಲೇನೆ ನಾವು ಪ್ರಿಡಿಕ್ಷನ್ಸ್ ಮಾಡೋದು. ನ್ಯೂಮರಾಲಜಿ ಕೂಡ ನೀವು ಪ್ರಿಡಿಕ್ಟ್ ಮಾಡಬೇಕು ಅಂತಂದ್ರೆ ನಿಮಗೆ ಫಿಸಿಯಾನಮಿ ಮತ್ತು ಆಸ್ಟ್ರಾಲಜಿ ಬಗ್ಗೆ ನಾಲೆಜ್ ಇರಬೇಕು. ಫಿಸಿಯಾನಮಿ ಅಂತಂದ್ರೆ ಒಬ್ಬ ಮನುಷ್ಯನ ಮುಖ ಲಕ್ಷಣಗಳು, ದೇಹದ ಲಕ್ಷಣಗಳು, ಅಂಗಾಂಗಗಳನ್ನ ನೋಡಿ ಹೇಳುವುದನ್ನೇ ಫಿಸಿಯಾನಮಿ ಅಂತ ಹೇಳ್ತಾರೆ. ಫೇಶಿಯಲ್ ಫೀಚರ್ಸ್ ಇರ್ಬೋದು, organs of the body, parts of the ಬಾಡಿನ ನೋಡಿ ಪ್ರಿಡಿಕ್ಷನ್ಸ್ ಹೇಳೋದನ್ನ ಫಿಸಿಯಾನಮಿ ಅಂತ ಕರೀತಾರೆ. ಆಸ್ಟ್ರಾಲಜಿ ಅನ್ನೋದು ಡೇಟ್ ಆಫ್ ಬರ್ತ್ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿಯನ್ನು ನೋಡಿ ಅವನ ಪ್ರಿಡಿಕ್ಷನ್ಸ್ ಹೇಳೋದು ಆಸ್ಟ್ರಾಲಜಿ ಆಗತ್ತೆ. ಇವೆರಡರ ನಾಲೆಜ್ ಇದ್ರೆ ನ್ಯೂಮರಾಲಜಿ ಸ್ವಲ್ಪ ಈಸಿ ಆಗತ್ತೆ. ಫಿಸಿಯಾನಮಿ ಗೊತ್ತಿರಬೇಕು ಅಟ್ಲೀಸ್ಟ್, ಇಲ್ಲ ಅಂತಂದ್ರೆ ಆಸ್ಟ್ರಾಲಜಿ ಗೊತ್ತಿರಬೇಕು. ಫಿಸಿಯಾನಮಿಯಲ್ಲಿ ಉಪಯೋಗ ಆಗತ್ತೆ. ಒಬ್ಬ ವ್ಯಕ್ತಿಯ ಡೇಟ್ ಆಫ್ ಬರ್ತ್ ನಮಗೆ ಗೊತ್ತೇ ಇರಲ್ಲಪ್ಪ. ಹಳೆ ಕಾಲದಲ್ಲೆಲ್ಲ ಆಸ್ಟ್ರಾಲಜಿಗೆ ಇಷ್ಟೊಂದು ಬೆಲೆ ಕೊಡ್ತಾ ಇರಲಿಲ್ಲ, ಅಂದ್ರೆ ಅಷ್ಟೊಂದು ಇರ್ತಿರ್ಲಿಲ್ಲ, ಯಾರು ಡೇಟ್ ಆಫ್ ಬರ್ತ್ ನೋಡ್ತಾನೆ ಇಲ್ಲ. ಯಾಕಂದ್ರೆ ಮನೇಲೇ ಹುಟ್ಟುತ್ತಿರೋರು ಜನ, ಹಾಸ್ಪಿಟ್ಲಲ್ಲೇ ಹುಡ್ತಿರ್ಲಿಲ್ಲ, ಅವ್ರು date of birth, time of birth ಎಲ್ಲ ಲೆಕ್ಕ ಕೊಡ್ತಿರ್ಲಿಲ್ಲ. ಆ ಕಾರಣದಿಂದ ಬರ್ತ್ ಚಾರ್ಟ್ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ, ರೆಡಿ ಮಾಡ್ಲಿಕ್ಕೂ ಆಗೋದಿಲ್ಲ. ಅಂತ ಸಮಯದಲ್ಲಿ ಏನ್ ಮಾಡ್ಬೋದು, ಫಿಸಿಯಾನಮಿ ಫೀಚರ್ಸು, ಕೆಲವರು ಫೋಟೋ ನೋಡಿ ಭವಿಷ್ಯ ಹೇಳಿದ್ರು, ನನ್ನ ಕಣ್ಣಿನ ರೀತಿ ನೋಡಿ ಹೇಳಿದ್ರು, ಮೂಗಿನ ರೀತಿ ನೋಡಿ ಹೇಳಿದ್ರು ಅಂತ ಹೇಳ್ತಾರಲ್ಲ, ಅದನ್ನೇ ಫಿಸಿಯಾನಮಿ ಅಂತ ಕರೆಯೋದು. ಇನ್ನು ಆಸ್ಟ್ರಾಲಜಿ ಅನ್ನೋದು ಅದು ಕಂಪ್ಲೀಟ್ ಆಗಿ ಪ್ರಿಡಿಕ್ಷನ್ ಮಾಡ್ಬೋದು. ಯಾಕೆ ಅಂತಂದ್ರೆ ಡೇಟ್ ಆಫ್ ಬರ್ತ್ ಕೊಟ್ಟಾಗ ಪ್ಲಾನೆಟರಿ ಪೊಸಿಷನ್ ಸಿಕ್ಕತ್ತೆ, ಆದ್ರಿಂದ ಆಸ್ಟ್ರಾಲಜಿ. ಸೊ ಆಸ್ಟ್ರಾಲಜಿನ ಕಂಪ್ಲೀಟ್ ಮೆಥಡ್ ಅಂತ ಕರಿಬೋದು. ಯಾಕೆಂದ್ರೆ ಫುಲ್ ಒಂದು ಬೇಸ್ ಇದೆ ಅದಕ್ಕೆ. ಏನಕ್ಕೆ ಈ ತರ ಪ್ರಿಡಿಕ್ಷನ್ಸ್ ಮಾಡ್ತಾ ಇದ್ದೀನಿ, ಅದಕ್ಕೊಂದು ಪ್ರೂಫ್ ಇರುತ್ತೆ. ಸೈಂಟಿಫಿಕ್ ಪ್ರೂಫ್ ಅಲ್ಲದೆ ಇದ್ರೂ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮ್ನಲ್ಲಿ ಇದರಲ್ಲಿ ಗ್ರಹಗಳು ಇಂಥ ಮನೆಗಳಲ್ಲಿದ್ರು, ಇಂಥ ಕಾನ್ಸ್ಟಲೇಷನ್ ಅಂದ್ರೆ ನಕ್ಷತ್ರಗಳಲ್ಲಿದ್ರು ಗ್ರಹಗಳು ಅಂತ ನಾವು ಹೇಳ್ಬೋದು. ನ್ಯೂಮರಾಲಜಿ ಮತ್ತು ಫಿಸಿಯಾನಮಿ ಇರ್ಬೋದು, ಮತ್ತೆ ಪಾಮಿಸ್ಟ್ರಿ ಇರ್ಬೋದು, ಆಸ್ಟ್ರಾಲಜಿಗೆ ಸಬ್ ರೂಲ್ಸ್ ಬರುತ್ತೆ, ಸಬ್ ಮೆಥಡ್ಸ್ ಬರುತ್ತೆ, ಅದ್ರ ಒಳಗೆ ಇರುತ್ತೆ ಇದನ್ನು. ಆಸ್ಟ್ರಾಲಜಿ ಬೇಸ್ ಆಗತ್ತೆ, ಆ ರೀತಿ ಇರ್ತದೆ. ಇದಿಷ್ಟು ನ್ಯೂಮರಾಲಜಿಯ ಬೇಸಿಕ್ಸ್. ಅಂದ್ರೆ ನ್ಯೂಮರಾಲಜಿ ಅಂದ್ರೆ ಏನು, ಕಂಪ್ಯಾರಿಸನ್ ವಿತ್ ಅದರ್ ಮೆಥಡ್ಸ್ ಅಂದ್ರೆ ಆಸ್ಟ್ರಾಲಜಿ, ಫಿಸಿಯಾನಮಿ, ಪಾಮಿಸ್ಟ್ರಿ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ ನ್ಯೂಮರಾಲಜಿ ಬರುವ ನಂಬರ್ಸ್, ಸಂಖ್ಯೆಗಳ ರೀತಿಗಳು ಯಾವ್ದ್ಯಾವ್ದು ಅಂತ ನಾನು ತಿಳಿಸ್ಕೊಡ್ತೀನಿ. ನ್ಯೂಮರಾಲಜಿ ಅಥವಾ ಸಂಖ್ಯಾಶಾಸ್ತ್ರದಲ್ಲಿರುವಂಥದ್ದು 9 ಸಂಖ್ಯೆಗಳು. ಅದು ಯಾವುದು ಅಂದ್ರೆ 1, 2, 3, 4, 5, 6, 7, 8, 9. ಇನ್ನು ಯಾವುದೇ ಕಾಂಪ್ಲೆಕ್ಸ್ ನಂಬರ್ಸ್ ಬಂದ್ರೂ ಅದನ್ನ ಒಂದು ಸಂಖ್ಯೆಯ ಭಾಗವನ್ನು ಇನ್ನೊಂದು ಸಂಖ್ಯೆಯ ಭಾಗಕ್ಕೆ ಆ್ಯಡ್ ಮಾಡಿ ಅದನ್ನು ರೆಡ್ಯೂಸ್ ಮಾಡಿ ಸಿಂಗಲ್ ಅಂದ್ರೆ ಒಂದೇ ಸಂಖ್ಯೆಗೆ ರೆಡ್ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ 13 ಅಂತಂದ್ರೆ 13 ಅಂತ ಯಾರು ಓದೋದಿಲ್ಲ, 9ಕ್ಕೆ ದಾಟ್ತಲ್ವಾ ಅದು, 1 + 3 4 ಅಂತ ಮಾಡ್ತಾರೆ, ಆ ರೀತಿ ಬರ್ತದೆ. ಆದರೆ ನ್ಯೂಮರಾಲಜಿಯಲ್ಲಿ 0, ಶೂನ್ಯ ಇದನ್ನು ನಾವು ಕನ್ಸಿಡರ್ ಮಾಡೋದಿಲ್ಲ.
ಅದು ನ್ಯೂಮರಾಲಜಿಕಲ್ ವ್ಯಾಲ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ನಂಬರ್ ಆಗಿ ಕನ್ಸಿಡರ್ ಮಾಡೋದಿಲ್ಲ. ಆದರೆ ವೆಸ್ಟರ್ನ್ ಇದರಲ್ಲಿ ಮೆಥಡ್ಸ್ ಅಲ್ಲಿ ಝೀರೋನ ಸಿಂಬಲ್ ಆಫ್ ಎಟರ್ನಿಟಿ ಅಂತ ಕನ್ಸಿಡರ್ ಮಾಡ್ತಾರೆ. ಎಟರ್ನಿಟಿ ಅಂದ್ರೆ ಶಾಶ್ವತತೆ, ಅಂದ್ರೆ ಅದು ಸುತ್ತಾನೆ ಇರುತ್ತೆ ಅನ್ನೋದು. ನಮ್ಮ ಬ್ರಹ್ಮಾಂಡನೂ ಒಂದು ಸುತ್ತಿನಲ್ಲಿ ಸುತ್ತುತ್ತಾನೇ ಇದೆ ಅಂತ ಹೇಳ್ತಾರಲ್ಲ, ಎಟರ್ನಲ್ ಸೈಕಲ್ಸ್ ಅಂತ ಹೇಳ್ತಾರಲ್ಲ, ಅದೇ ರೀತಿ ಶಾಶ್ವತತೆ ಇರುತ್ತೆ ಅಂತ ವೆಸ್ಟರ್ನ್ ಕಂಟ್ರೀಸ್ ಕನ್ಸಿಡರ್ ಮಾಡ್ತಾರೆ. ಬಟ್ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಅದನ್ನ ನಂಬರ್ ಅಂತ ಕನ್ಸಿಡರ್ ಮಾಡೋದಿಲ್ಲ. ಇನ್ನು ನೆಕ್ಸ್ಟ್ ಇರುವ 9 ಸಂಖ್ಯೆಗಳನ್ನ 2 ಗ್ರೂಪ್ ಆಗಿ ನಾವು ವಿಂಗಡಣೆ ಮಾಡ್ಬೋದು. ಅದು ಯಾವುದು ಅಂತಂದ್ರೆ even numbers and odd numbers ಅಂತ. ಈವನ್ ನಂಬರ್ ಅಂದ್ರೆ ಸಮ ಸಂಖ್ಯೆ ಅಂತ ಕರಿತೀವಿ, ಆಡ್ ನಂಬರ್ ಅಂತಂದ್ರೆ ಬೆಸ ಸಂಖ್ಯೆ ಅಂತ ಕರಿತೀವಿ. ಈವನ್ ನಂಬರ್ಸ್ ಅಲ್ಲಿ ಕಂಪ್ಲೀಟ್ಲಿ ಡಿವಿಸಿಬಲ್ ಬೈ 2 ಇರುತ್ತೆ, ಅಂದ್ರೆ 2ರಿಂದ ನೀವು ಅದನ್ನು ಭಾಗಿಸ್ಬೋದು, ಏನು ಉಳಿಯೋದಿಲ್ಲ ಅಲ್ಲಿ. ಆದ್ರೆ ಬೆಸ ಸಂಖ್ಯೆ ಅಂದ್ರೆ ಆಡ್ ನಂಬರ್ ಅಲ್ಲಿ 2 ಬಿಟ್ಟು ಒಂದು ಉಳ್ಕೊಳ್ಳುತ್ತೆ, ಅದಕ್ಕೆ ಅದನ್ನ ಬೆಸ ಸಂಖ್ಯೆ ಅಂತ ಕರೀತಾರೆ. ಆಡ್ ನಂಬರ್ ಈವನ್ ನಂಬರ್ ಏನು ಎಕ್ಸ್ಪ್ಲೈನ್ ಮಾಡುವಂತ ಅವಶ್ಯಕತೆ ಇಲ್ಲ, ಆದರೂ ಹೇಳ್ತೀನಿ. 2, 4, 6, 8 ಈ ಸಂಖ್ಯೆಗಳು ಬಂದ್ರೆ ಅದು ಈವನ್ ನಂಬರ್ಸ್ ಇರುತ್ತೆ, ಸಮ ಸಂಖ್ಯೆ. 1, 3, 5, 7, 9 ಇವೆಲ್ಲವೂ ಆಡ್ ನಂಬರ್ಸ್ ಅಥವಾ ಬೆಸ ಸಂಖ್ಯೆಗಳು. ಯಾಕೆ ಈವನ್ ಆಡ್ ನಂಬರ್ಸ್ ಹೇಳ್ತಾ ಕೂತಿದ್ದಾರೆ ಅಂದ್ರೆ ನ್ಯೂಮರಾಲಜಿಯಲ್ಲಿ ಇದಕ್ಕೆ ಒಂದು ಕಾನ್ಸೆಪ್ಟ್ ಇದೆ. ಅದು ಏನಪ್ಪಾ ಅಂತಂದ್ರೆ, ಒಬ್ಬ ಮನುಷ್ಯನ ಬ್ರೈನ್ ಇರುತ್ತಲ್ಲ, ಅದರಲ್ಲಿ 2 ಪಾರ್ಟ್ಸ್ ಇರುತ್ತೆ, right side of the brain, left side of the brain. ನಿಮಗೆ ನಾರ್ಮಲ್ ಆಗಿ ಗೊತ್ತಿರುವಂಥದ್ದೇನು, right side of the brain ಬಂದ್ಬಿಟ್ಟು left part of the body control ಮಾಡುತ್ತೆ, left side of the brain ಬಂದ್ಬಿಟ್ಟು ರೈಟ್ ಸೈಡ್ ಆಫ್ the ಬಾಡಿನ ಕಂಟ್ರೋಲ್ ಮಾಡುತ್ತೆ ಅನ್ನೋದು. ಆದರೆ right part or right side of the brain, ಒಬ್ಬ ಮನುಷ್ಯನ ಮೆದುಳು, ಬಲಭಾಗದ ಮೆದುಳು ಇಂಟ್ಯಾಂಜಿಬಲ್ ಥಿಂಗ್ಸ್ನ ತೋರಿಸುತ್ತೆ. ಇಂಟ್ಯಾಂಜಿಬಲ್ ಅಂದ್ರೆ ಏನು? ನಾವು ಮುಟ್ಟಲಾಗದ, ಸ್ಪರ್ಶ ಮಾಡಲಾಗದ, ವಾಸ್ತವ್ಯ ಇಲ್ಲದ, ವಸ್ತು ಆಗಿಲ್ಲದ, ಫಿಸಿಕಲಿ ಅವು ಎಕ್ಸಿಸ್ಟಿಂಗ್ ಅಲ್ಲಿ ಇರಲ್ಲ ಅಂತ ವಿಚಾರಗಳನ್ನ ಬಲಭಾಗದ ಮೆದುಳು ಕಂಟ್ರೋಲ್ ಮಾಡುತ್ತೆ. ಇದರ ಎಕ್ಸಾಂಪಲ್ಗಳೇನು ಅಂತಂದ್ರೆ ಇಮ್ಯಾಜಿನೇಷನ್ನು ಅಂದ್ರೆ ನಮ್ಮ ಕಲ್ಪನೆಗಳು, ಮತ್ತೆ ಕ್ರಿಯೇಟಿವಿಟಿ ಅಂದ್ರೆ ಸೃಜನಶೀಲತೆ, ಒಂದು ಮ್ಯೂಸಿಕ್ ಇರ್ಬೋದು, ಅದನ್ನು ಕೂಡ ನಾವು ಟಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬರೀ ಕೇಳಿಸ್ಕೋಬೋದಷ್ಟೇ. ನಮ್ಮ ಇಮ್ಯಾಜಿನೇಷನ್ ಅಂದ್ರೆ ಕಲ್ಪನೆಗಳನ್ನು ಅಷ್ಟೇ, ನಾವೇನೋ ಕನಸು ಕಾಣ್ತಾ ಇರ್ತೀವಿ, ಅದು ಕಲ್ಪನೆ ರೂಪದಲ್ಲಿ ಇರುತ್ತೆ, ಅದು ರಿಯಾಲಿಟಿ ಆಗಬಹುದು ಆಗದೇ ಇರ್ಬೋದು, ಬಟ್ ಆ ಕನಸು ಕಾಣುವಾಗ ಅದು ನಾವು ಟಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನ ಇಂಟ್ಯಾಂಜಿಬಲ್ ಥಿಂಗ್ಸ್ ಅಂತ ನಾವು ಕರಿತೀವಿ. ಇದನ್ನ ಬಲಭಾಗದ ಮೆದುಳು ಕಂಟ್ರೋಲ್ ಮಾಡುತ್ತೆ. ನ್ಯೂಮರಾಲಜಿನಲ್ಲಿ ಆಡ್ ನಂಬರ್ಸ್ ಅಂದ್ರೆ ಬೆಸ ಸಂಖ್ಯೆಗಳಿರ್ತವಲ್ಲ, ಅದು right side of the brain ವಿಚಾರಗಳನ್ನ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿಯ ಇಮ್ಯಾಜಿನೇಷನ್ ಇರ್ಬೋದು, ಒಬ್ಬ ವ್ಯಕ್ತಿಯ ಕ್ರಿಯೇಟಿವಿಟಿ ಇರ್ಬೋದು, ಇನ್ನೊಂದು ಮುಟ್ಟಲಾಗದ ವಿಚಾರಗಳು ಅಂಥದ್ದನ್ನ ಬೆಸ ಸಂಖ್ಯೆ ಆಡ್ ನಂಬರ್ಸ್ ಕಂಟ್ರೋಲ್ ಮಾಡುತ್ತೆ. ಇನ್ನು Left side of the brain ಅಂದ್ರೆ ಎಡಭಾಗದ ಮೆದುಳು ಏನನ್ನು ಕಂಟ್ರೋಲ್ ಮಾಡುತ್ತೆ ಅಂತಂದ್ರೆ ಯಾವ ವಿಚಾರಗಳನ್ನು ನಾವು ಮುಟ್ಟಲು ಆಗುತ್ತೆ, ಟ್ಯಾಂಜಿಬಲ್ ಥಿಂಗ್ಸ್, ಪ್ರಾಕ್ಟಿಕಲ್ ಆಗಿ ನೋಡುವಂಥದ್ದು. ಈಗ ಒಂದು ಸೂಟ್ ಕೇಸ್ ಇಟ್ಟಿರ್ತಾರೆ ಅಲ್ಲಿ, ಅದು ಕಾಣಿಸ್ತಾ ಇದೆ, ಅದನ್ನ ಟಚ್ ಮಾಡ್ಬೋದು, ನಾವು ಫೀಲ್ ಮಾಡ್ಬೋದು, ಅದನ್ನ ಟ್ಯಾಂಜಿಬಲ್ ಥಿಂಗ್ಸ್ ಅಂತ ಕರಿತೀವಿ. ಈ ವಿಚಾರನ left side of the brain control ಮಾಡುತ್ತೆ. ನ್ಯೂಮರಾಲಜಿ ಪ್ರಕಾರ ಈವನ್ ನಂಬರ್ಸ್ ಅಂದ್ರೆ ಸಮಸಂಖ್ಯೆ ಇದೆಯಲ್ಲ, ಸಮಸಂಖ್ಯೆ ಬಂದು left side of the brain control ಮಾಡೋ ವಿಚಾರಗಳನ್ನ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಯಾವುದು ಟ್ಯಾಂಜಿಬಲ್ ಥಿಂಗ್ಸ್ ಇದೆ, ಮುಟ್ಟಲು ಸಾಧ್ಯವಾದ ವಸ್ತುಗಳಿದೆ, ವಿಚಾರಗಳಿದೆ, ಅದನ್ನ ಈವನ್ ನಂಬರ್ಸ್ ಕಂಟ್ರೋಲ್ ಮಾಡುತ್ತೆ. ಇನ್ನು ಮೂರನೇ ರೀತಿಯ ನಂಬರ್ಗಳಿದೆ, ಅದನ್ನ ಮಾಸ್ಟರ್ ನಂಬರ್ಸ್ ಅಂತ ಕರೀತಾರೆ. ಅದು ಯಾವುದು ಅಂತಂದ್ರೆ 11, 22, 33, 44. ಈ ನಂಬರ್ಗಳು ಬಂದ್ರೆ ಇದನ್ನ ರೆಡ್ಯೂಸ್ ಮಾಡುವಂತಿಲ್ಲ. ಯಾರಾದ್ರೂ ಇವಾಗ 11th of a month ಹುಟ್ಟಿದ್ರೆ ಅದನ್ನ ರೆಡ್ಯೂಸ್ ಮಾಡಿಬಿಟ್ಟು 2 ಮಾಡ್ಲಿಂಗ್ ಆಗೋದಿಲ್ಲ, ಅದು 11 ಅಂತಾನೆ ಕನ್ಸಿಡರ್ ಮಾಡಬೇಕು. 22 ಅದೇ ಕನ್ಸಿಡರ್ ಮಾಡಬೇಕು. 33ಯಲ್ಲಿ ಯಾರು ಹುಟ್ಟಕ್ಕಾಗಲ್ಲ, ಯಾಕಂದ್ರೆ 31 ಲಾಸ್ಟ್ ಡೇಟು. ಸೊ 11, 22 ಹಂಗೆ ಉಳಿಸ್ಕೊಬೇಕು, 33 ಅಷ್ಟೇ ಹಂಗೆ ಉಳಿಸ್ಕೋಬೇಕು, 44 ಕೂಡ ಹಂಗೆ ಉಳಿಸ್ಕೋಬೇಕು. ಇದು ಮಾಸ್ಟರ್ ನಂಬರ್ಸು. ಇವು ಮಾಸ್ಟರ್ ನಂಬರ್ಸ್ ಏನು ಅಂತಂದ್ರೆ ಆಡ್ ನಂಬರ್ಸ್ ಈವನ್ ನಂಬರ್ಸ್ಗಿನ್ನ ಸ್ವಲ್ಪ ಪವರ್ಫುಲ್ ಜಾಸ್ತಿ ಇರ್ತವೆ ಇವು. ಕ್ರಿಯೇಷನ್ ಅಲ್ಲಿ ಆದಿ, ಮಧ್ಯಮ, ಅಂತ್ಯ ಅಂತ ಬರುತ್ತಲ್ಲ, ಅದು ಮೂರನ್ನು ಇವು ಇನ್ಕ್ಲೂಡ್ ಆಗಿರ್ತವೆ ಅನ್ನೋದು ಕಾರಣಕ್ಕಾಗಿ ಇವನ್ನ ಮಾಸ್ಟರ್ ನಂಬರ್ಸ್ ಅಂತ ಕರೀತಾರೆ. ಇದಿಷ್ಟು ನ್ಯೂಮರಾಲಜಿಯ ಬೇಸಿಕ್ಸು, ಟೈಪ್ಸ್ ಆಫ್ ನಂಬರ್ಸು. ಇನ್ನು ನೆಕ್ಸ್ಟು ಬರುವ ವಿಡಿಯೋಸ್ನಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದು ಸೈಕಿಕ್ ನಂಬರ್ಸ್ ಅಂದ್ರೆ ಏನು, ನೇಮ್ ನಂಬರ್ ಅಂದ್ರೆ ಏನು, ಡೆಸ್ಟಿನಿ ನಂಬರ್ ಅಂದ್ರೆ ಏನು, ಅದು ಯಾವ ಯಾವ ನಂಬರ್ಗಳಿಗೆ ಏನು ಫೀಚರ್ಸ್ ಇರುತ್ತೆ ಅಂತ ಮುಂದೆ ಬರುವ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನಿಮ್ಮ ಜನ್ಮ ಜಾತಕ ಕೂಡ ಪರಿಶೀಲನೆ ತುಂಬಾ ಅಗತ್ಯವಾಗಿರುತ್ತೆ. ನ್ಯೂಮರಾಲಜಿ ಒಂದು ಪಾರ್ಟ್ ಆಫ್ ಆಸ್ಟ್ರಾಲಜಿ ಬರುತ್ತೆ ಹೊರತು ಅದು ಫುಲ್ ಅದೇ ಬೇಸ್ ಆಗಿ ಫಾರ್ಮ್ ಆಗೋಕೆ ಸಾಧ್ಯ ಇಲ್ಲ. ಮೊದಲೇ ಹೇಳದಂತೆ ಯಾರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಕರೆಕ್ಟಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂಥವರಿಗೆ ನ್ಯೂಮರಾಲಜಿ ಒಂದು ಮಟ್ಟಕ್ಕೆ ಹೆಲ್ಪ್ ಮಾಡುತ್ತೆ, ಬಟ್ ಆಸ್ಟ್ರಾಲಜಿನೇ ಬೇಸು. ಸೊ ನಿಮ್ಮ ಜನ್ಮ ಜಾತಕನ ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ಡೀಟೇಲ್ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ನಾನು ಕೂಡ ಪರಿಶೀಲನೆ ಮಾಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ID ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್